ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ರಾಯರಿಗೆ ಒಂದು ಅದ್ಭುತವಾದ ಅನುಷ್ಠಾನದ ಕುರಿತು ತಿಳಿಸಿಕೊಡುತ್ತೇನೆ. ಇದೊಂದು ಪುಟ್ಟವಾದ ಅನುಷ್ಠಾನ ಮಾಡುವುದರಿಂದ ನಮ್ಮ ಬದುಕಿನಲ್ಲಿ ಸಕಲವೂ ಪ್ರಾಪ್ತಿಯಾಗುತ್ತೆ. ಜೊತೆಗೆ ರಾಯರ ಸಂಪೂರ್ಣ ಅನುಗ್ರಹಕ್ಕಾಗಿ ನಾವೆಲ್ಲರೂ ಕೂಡ ಮಾಡಲೇಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಮಾಡಲೇಬೇಕು? ಮಾಡಿದರೆ ತುಂಬ ಒಳ್ಳೆಯದ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಅಂತ ಅಂದರೆ ನೀವು ನನ್ನ ಕುಟುಂಬ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರವಾಗಬೇಕು. ಯಾಕೆಂದರೆ ನೀವು ನಾಲ್ಕು ಜನರ ಥರ ನಗು ನಗುತ್ತಾ ಖುಷಿಯಾಗಿ ಇರಬೇಕು. ನಿಮ್ಮ ಕುಟುಂಬದಲ್ಲಿ ಕೂಡ ಸುಖ, ಶಾಂತಿ, ನೆಮ್ಮದಿ ಎನ್ನುವುದು ಎಲ್ಲರಿಗೂ ಸಿಗಬೇಕು. ಹಾಗೆ ರಾಯರ ಅನುಗ್ರಹ ನಿಮ್ಮ ಎಲ್ಲರಿಗೂ ಪ್ರಾಪ್ತಿಯಾಗಬೇಕು. ನಿಮ್ಮೆಲ್ಲ ಕಷ್ಟಗಳು ದೂರ ಆಗಬೇಕು. ಆಗುತ್ತೆ ಕೂಡ. ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇರಲಿ. ರಾಯರಿಗೆ ಹರಕೆ ಕಟ್ಟೋದು ಹೇಗೆ, ರಾಯ ರಾಯರಿಗೆ ಮುಡುಪನ್ನು ಕಟ್ಟೋದು ಸರಿಯಾದ ರೀತಿ ಏನು, ಇದನ್ನು ಕಟ್ಟೋದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತೆ, ಯಾಕೆ ನಾವು ಕಟ್ಟಬೇಕು, ಇದನ್ನು ಯಾರೆಲ್ಲ ಕಟ್ಟಬೇಕು, ಯಾರಿಗೆಲ್ಲ ಕಡ್ಡಾಯ ಅನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸಿಕೊಡುತ್ತೇನೆ. ನೋಡಿ, ಇದನ್ನು ನಾವು ಗುರುವಾರನೇ ಮಾಡಬೇಕು. ಅದನ್ನು ಗುರುವಾರ ಸಂಜೆಯಿಂದ ಶುರು ಮಾಡಬೇಕು. ಅಂದರೆ ಗುರುವಾರ ಬೆಳಗ್ಗೆ ರಾಯರಿಗೆ ಹೆಂಗೆ ಪೂಜೆಗಳನ್ನು ಸಲ್ಲಿಸುತ್ತೀರಲ್ಲ ಅದೇ ರೀತಿ ಪೂಜೆಯನ್ನು ಮಾಡಿ. ಆದರೆ ಸಂಜೆ ಸಮಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ. ದೀಪ ಅಂದರೆ ಮಣ್ಣಿನ ದೀಪ ಬರುತ್ತಲ್ಲ, ಆ ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಹಾಕಿ ಎರಡು ಎಳೆ ಬತ್ತಿಯನ್ನು ಮಾಡಿಕೊಂಡು, ಅಂದರೆ ಒಂದು ದೀಪದಲ್ಲಿ ಎರಡು ಎಳೆ ಬತ್ತಿಯನ್ನು ಹಾಕಿ ರಾಯರ ಕಡೆಗೆ ತಿರುಗಿಸಿ ದೀಪವನ್ನು ಹಚ್ಚಿ. ಅಂದರೆ ದೀಪದ ಮುಖ ಇದೆಯಲ್ಲ, ಅದು ರಾಯರ ಕಡೆನೇ ಇರಬೇಕು. ರಾಯರ ಫೋಟೋ ಮುಂದೆ ಆಗಿರಲಿ ಅಥವಾ ರಾಯರ ಒಂದು ವಿಗ್ರಹ ನಿಮ್ಮ ಮನೆಯಲ್ಲಿ ಇದ್ದರೆ ಕೂಡ ರಾಯರ ವಿಗ್ರಹದ ಮುಂದೆಯೇ ಆಗಿರಲಿ. ಅದು ತುಪ್ಪವನ್ನು ಹಚ್ಚಿ ಆನಂತರ ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ. ಆ ಬಟ್ಟೆಯನ್ನು ಚೌಕಾಕಾರದಲ್ಲಿ ಕತ್ತರಿಸಿ ತೆಗೆದುಕೊಳ್ಳಿ. ಆ ಬಟ್ಟೆಯನ್ನು ಕತ್ತರಿಸಿ ಒಂದು ಸ್ಟೀಲ್ ಪ್ಲೇಟ್ ಆಗಲಿ ಅಥವಾ ಪೂಜೆ ತಟ್ಟೆಯಾಗಲಿ, ಇದು ಯಾವುದು ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಇರುವ ತಟ್ಟೆಯನ್ನು ಅಚ್ಚುಕಟ್ಟಾಗಿ ಶುದ್ಧ ಸ್ವಲ್ಪ ಗೋಮ ಹಾಕಿ ಶುದ್ಧಿ ಮಾಡಿ ನೀರಿನಿಂದ ತೊಳೆದು ತೆಗೆದುಕೊಳ್ಳಿ. ಕತ್ತರಿಸಿದ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಆ ಬಟ್ಟೆಯನ್ನು ಅರಿಶಿನದ ಬಟ್ಟೆಯನ್ನಾಗಿ ಮಾಡಿ. ಅಂದರೆ ಆ ಬಟ್ಟೆಗೆ ಬಿಳಿ ಬಣ್ಣದ ಬಟ್ಟೆ ಸಂಪೂರ್ಣವಾಗಿ ಹಳದಿ ಬಣ್ಣದ ಬಟ್ಟೆಯ ರೀತಿಯಾಗಿ ಅರಿಶಿನವನ್ನು ಹಚ್ಚಿ ಅದನ್ನು ಏನು ಪ್ಲೇಟ್ ತೆಗೆದುಕೊಂಡಿರುತ್ತೀರಲ್ಲ ಆ ಪ್ಲೇಟ್ ಒಳಕ್ಕೆ ಇಟ್ಟು ನಿಮ್ಮ ಹತ್ತಿರ ಐದು ರೂಪಾಯಿದು ಎರಡು ನಾಣ್ಯವನ್ನು ತೆಗೆದು ಒಂದು ರೂಪಾಯಿದು ಒಂದು ನಾಣ್ಯವನ್ನು ತೆಗೆದುಕೊಳ್ಳಬೇಕು. ಈ ಮೂರು ನಾಣ್ಯಗಳನ್ನು ಆ ಬಟ್ಟೆಯಲ್ಲಿ ಇಡಿ. ಬಟ್ಟೆಯಲ್ಲಿ ಇಟ್ಟು ಆದ ನಂತರ ಸ್ವಲ್ಪ ತುಳಸಿ, ಸ್ವಲ್ಪ ಗಂಧ, ಸ್ವಲ್ಪ ಆ ಬಟ್ಟೆಯೊಳಕ್ಕೆ ಇಡಿ.
ಇಟ್ಟು ಆದ ಮೇಲೆ ಕುಲದೇವರ ಅಪ್ಪಣೆಯೊಂದಿಗೆ ಸರ್ವ ವಿಘ್ನ ವಿನಾಶಕನ ಒಂದು ಆಶೀರ್ವಾದದೊಂದಿಗೆ ರಾಯರಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿ. ನಮ್ಮ ಬದುಕಿನಲ್ಲಿ ಈ ರೀತಿ ಕಷ್ಟಗಳು ಇದೆ ಸ್ವಾಮಿ, ನಿಮ್ಮ ಪಾದವನ್ನು ಬಿಟ್ಟರೆ ನಮಗೆ ಬೇರೆ ಏನು ಗೊತ್ತಿಲ್ಲ, ನಮಗೆ ಬೇರೆಯವರ ಥರ ಮಂತ್ರಗಳು ಗೊತ್ತಿಲ್ಲ, ಬೇರೆಯವರ ಥರ ಚರಿತ್ರೆಗಳು ಗೊತ್ತಿಲ್ಲ, ನಮಗೆ ಗೊತ್ತಿರೋದು ಒಂದೇ, ನಮಗೆ ಗೊತ್ತಿರೋದು ಒಂದೇ ನಿಮ್ಮ ನಾಮಸ್ಮರಣೆ, ಶ್ರೀ ಗುರು ರಾಘವೇಂದ್ರ ಎಂದು, ನಿಮ್ಮ ನಾಮ ರಾಯರೇ ಎಂದು ಈ ನಾಮವನ್ನೇ ನೀವು ನೂರ ಎಂಟು ಸಾರಿ ಹೇಳಿಕೊಳ್ಳಬೇಕು. ಇದನ್ನು ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸಾರಿ ಹೇಳಿಕೊಳ್ಳಬೇಕು. ನಿಮ್ಮ ಜೀವನದಲ್ಲಿ ಏನೆಲ್ಲ ಕಷ್ಟಗಳು ಇವೆ ಅದನ್ನೆಲ್ಲ ರಾಯರ ಹತ್ರ ಹೇಳಿಕೊಂಡು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು ಕೂಡ ಪ್ರಾರ್ಥನೆ ಮಾಡಿ. ಈ ಥರ ನಮ್ಮ ಬದುಕಿನಲ್ಲಿ ಕಷ್ಟಗಳು ಇವೆ ಅಂದರೆ ಗುರುಗಳ ಹೆಸರನ್ನು ತಗೊಂಡು ಒಂದು ಕುಲದೇವರ ಅನುಮತಿ ಪಡೆದುಕೊಂಡು ಹೇಳುವುದರಿಂದ ಆ ಲಕ್ಷ್ಮೀ ದೇವಿ ಕೂಡ ನಿಮ್ಮ ಮನೆಗೆ ಬರುತ್ತಾಳೆ. ರಾಯರ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ರಾಯರ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಸರ್ವ ವಿಘ್ನಗಳನ್ನು ವಿನಾಶಕ ದೂರ ಮಾಡಿ ಗೆಲುವಿನ ಬಾಗಿಲ ಕಡೆ ಕರೆದುಕೊಂಡು ಹೋಗುತ್ತಾನೆ. ಯಾಕಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜ ಅಂದರೆ ತುಂಬ ಜನಗಳು ಯಾರ ಜೀವನದಲ್ಲಿ ಇಲ್ಲ ಹೇಳಿ ಕಷ್ಟಗಳು. ತುಂಬ ಜನಗಳು ಜೀವನ ಸಾಕು, ಏನಾದರೂ ಮಾಡಿಕೊಂಡು ಬಿಡಬೇಕು ಅಂತ ಎಷ್ಟು ಕುಟುಂಬಗಳು ರಾತ್ರಿ ಊಟ ಕೂಡ ಸರಿಯಾಗಿ ಮಾಡದೆ ಕಣ್ಣೀರು ಹಾಕುತ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ತಾಯಿಯರಿಗೆ, ಅಕ್ಕ ತಂಗಿಯರಿಗೆ ಈ ಒಂದು ಅನುಷ್ಠಾನ ತಿಳಿಸಿಕೊಡ್ತಾ ಇದ್ದೀನಿ ಅಲ್ವಾ. ಮುಡುಪನ್ನು ಕಟ್ಟುವ ಸೇವೆನ ಎಲ್ಲರೂ ಮಾಡಿ. ಒಂಬತ್ತು ದಿನ ಇದನ್ನು ಮಾಡಿ. ಗುರುವಾರ ಶುರು ಮಾಡಿ ಬರುವ ಶುಕ್ರವಾರಕ್ಕೆ ಒಂಬತ್ತು ದಿನ ಆಗುತ್ತೆ. ಅಲ್ಲಿವರೆಗೂ ಕೂಡ ರಾಯರಿಗೆ ಇದೇ ತರಹ ಬಿಳಿ ಬಟ್ಟೆ ತಗೊಳ್ಳಿ, ಎರಡು ಐದು ರು ನಾಣ್ಯಗಳನ್ನು ತಗೊಳ್ಳಿ, ಒಂದು ರೂಪಾಯಿಯ ಒಂದು ನಾಣ್ಯನ ಅದರಲ್ಲಿ ಇಡಿ. ಅದೇನು ಅರಿಶಿನ ಮಾಡಿರುತ್ತೀರಲ್ಲ ಆ ಬಟ್ಟೆನ ಒಂಬತ್ತು ಗಂಟೆಗಳು ಹಾಕಬೇಕು. ಮತ್ತು ಈಗ ಕಟ್ಟಿದ್ದರೆ ಸಂಜೆ ಸಮಯದಲ್ಲಿ ರಾಯರಿಗೆ ಪೂಜೆ ಸೇವೆ ಸಲ್ಲಿಸಿ, ಸಂಜೆ ಸಮಯದಲ್ಲಿ ಊಟ ಎಲ್ಲ ಮುಗಿಸಿ ಮಲಗುವ ಸಮಯದಲ್ಲಿ ಕೈಕಾಲು ಮುಖ ತೊಳೆದು ನಿಮ್ಮ ಬಾಯಿಯನ್ನು ಶುದ್ಧ ಮಾಡಿಕೊಂಡು ಮುಡುಪಿನ ಇಟ್ಟಿರುತ್ತೀರಲ್ಲ ಸ್ವಾಮಿ ಹತ್ರ ಹೋಗಿ ನಿಮ್ಮ ಎಲ್ಲ ಕಷ್ಟಗಳನ್ನು ಎಲ್ಲವನ್ನ ಹೇಳಿಕೊಂಡು ಆ ತುಪ್ಪ ಥರನೇ ತುಪ್ಪ ಹೇಗೆ ಕರಗುತ್ತೋ ಅದೇ ರೀತಿ ನಮ್ಮ ಕಷ್ಟಗಳು ಕರಗಿ ಹೋಗಲಿ ಅಂತ ಸ್ವಾಮಿ ಹತ್ರ ಬಂದು ಕೋರಿಕೆಯನ್ನು ಇಟ್ಟು ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಆ ಮುಡುಪನ್ನು ಕಟ್ಟಿ ಇಡಿ. ಅಂದರೆ ಅದ ಅಂದರೆ ಅದನ್ನು ಹಾಗೆ ಇಟ್ಟಿರುತ್ತೀರಲ್ಲ ಅದನ್ನು ಗಂಟು ಕಟ್ಟಿ ಇದೇ ರೀತಿ ಒಂಬತ್ತು ದಿನ ಮಾಡಿ ಒಂಬತ್ತು ಗಂಟುಗಳು ಆಗಬೇಕು. ಒಂಬತ್ತನೇ ದಿನ ಅದನ್ನು ಸ್ವಾಮಿಗೆ ಪೂಜೆಯನ್ನು ಮಾಡಿ ಆ ಗಂಟಿನಲ್ಲಿ ಇರುವಂತಹ ಎಲ್ಲ ನಾಣ್ಯಗಳನ್ನು ತೆಗೆದು ಯಾರು ತುಂಬ ವಯಸ್ಸಾಗಿರುತ್ತಲ್ವ ಆ ನಾಣ್ಯಗಳನ್ನು ಅವರಿಗೆ ಕೊಡಿ. ಇದನ್ನು ಒಂಬತ್ತು ದಿನ ನೀವು ಕಷ್ಟಪಟ್ಟು ಮಾಡಿದ್ದೇ ಆದಲ್ಲಿ ನೀವು ಎಲ್ಲಿವರೆಗೆ ಬದುಕಿರುತ್ತೀರಾ ಅಲ್ಲಿವರೆಗೆ ನಿಮಗೆ ಕಷ್ಟಗಳು ಬರುವುದಿಲ್ಲ. ಪ್ರತಿದಿನವೂ ಒಂದೊಂದು ಮುಡುಪನ್ನು ಕಟ್ಟಿ ಪ್ರತಿದಿನ ಬೇರೆ ಬೇರೆ ಬಟ್ಟೆ, ಬೇರೆ ಬೇರೆ ನಾಣ್ಯ ಒಂಬತ್ತು ದಿನವೂ ಹೀಗೆ ಮಾಡಬೇಕು. ಒಂಬತ್ತನೇ ದಿನ ಕಳೆದು ಹತ್ತನೇ ದಿನಕ್ಕೆ ಈ ಗಂಟನ್ನು ನೀವು ಎಲ್ಲವನ್ನ ತೆಗೆದು ಕಾಯಿನ್ಗಳನ್ನು ಯಾರಿಗಾದರೂ ವಯಸ್ಸಾದಂಥವರಿಗೆ ಕೊಟ್ಟಂಥ ಸಮಯದಲ್ಲಿ ನಿಮಗೆ ಅವರು ಮಾಡುವ ಆಶೀರ್ವಾದದಿಂದ ಅದು ರಾಯರ ಆಶೀರ್ವಾದವೇ ಆಗಿರುತ್ತದೆ ಸ್ನೇಹಿತರೆ. ಇದನ್ನು ಮಾಡುವಾಗ ಯಾವುದೇ ಅನುಮಾನ ಬೇಡ. ಈ ಅನುಷ್ಠಾನವನ್ನು ಒಂದು ಸಾರಿ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ತುಂಬ ಸಿಂಪಲ್ ಆದ ಅನುಷ್ಠಾನ. ಈ ಅನುಷ್ಠಾನದಿಂದ ನಿಮ್ಮ ಜೀವನದ ಶೈಲಿಯೇ ಬದಲಾಗುತ್ತದೆ. ಏಕೆಂದರೆ rayaru ಅಂತಹ ಪವಾಡ ಪುರುಷರು, ಕಲ್ಪವೃಕ್ಷ. ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಇದನ್ನು ಒಂಬತ್ತು ದಿವಸ ಮಾಡುತ್ತಾ ಬಂದರೆ ಖಂಡಿತವಾಗಿ ನೀವು ಯಶಸ್ಸನ್ನು ಕಾಣುತ್ತೀರಾ ಹಾಗೂ ರಾಯರ ಅನುಗ್ರಹಕ್ಕೆ ಪಾತ್ರರಾಗುತ್ತೀರಾ. ಹಾಗೆ ಒಂದು ಸೂಚನೆ, ಇದನ್ನು ಮಾಡುವಾಗ ಮಾಂಸಾಹಾರವನ್ನು ಸೇವನೆ ಮಾಡುವಂತಿಲ್ಲ. ಮಾಂಸಾಹಾರ ಸೇವನೆ ಮಾಡಿ ಇದನ್ನು ಮಾಡಬಾರದು ಯಾವುದೇ ಕಾರಣಕ್ಕೂ ಅಷ್ಟೇ ಸ್ನೇಹಿತರೆ. ಒಂಬತ್ತು ದಿನ ಖಂಡಿತ ನೀವು ಮಾಡಿ ಇದನ್ನು ನೀವೇ ಹೇಳುತ್ತೀರಾ ಇದರ ರಿಸಲ್ಟ್ ಏನೆಂದು. ಮಾಡುವಾಗ ತುಂಬ ಎಚ್ಚರಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಬೇಕು ಸ್ನೇಹಿತರೆ. ಮೇಲೆ ತಿಳಿಸಿರುವಂತೆ ಯಾವುದನ್ನು ಬಿಡದೆ ರಾಯರಿಗೆ ಖಂಡಿತವಾಗಿ ಅನುಕೂಲ ಮಾಡುತ್ತಾರೆ. ರಾಯರಿದ್ದಾರೆ, ಖಂಡಿತ ರಾಯರಿದ್ದಾರೆ. rayaru ಎಲ್ಲ ಕಷ್ಟಗಳನ್ನು ತೊಡೆದು ಅನುಕೂಲ ಮಾಡೇ ಮಾಡುತ್ತಾರೆ ಎನ್ನುವ ನಂಬಿಕೆ ನಿಮ್ಮಲ್ಲಿದ್ದರೆ ಖಂಡಿತ ಈ ಒಂಬತ್ತು ದಿನದ ಶ್ರಮಕ್ಕೆ ಹತ್ತನೇ ದಿನಕ್ಕೆ ನಿಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಕಷ್ಟಗಳು ದೂರವಾಗಿ ಎಲ್ಲ ಕಷ್ಟಗಳಿಂದ ಮುಕ್ತಿ ಪಡೆಯುತ್ತೀರಾ.